ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇಲ್ಲಿ ಬಜೆಟ್ ಗಣವನ್ನು ರೇಖಾಚಿತ್ರದ ಸಹಾಯದಿಂದ ಸಂಕ್ಷಿಪ್ತವಾಗಿ ವಿವರಿಸ್ರಿ. ಅಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ಅರ್ಥಶಾಸ್ತ್ರ, ಕಾಮರ್ಸ್ ಮತ್ತೆ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಇದು ಫಿಕ್ಸ್ ಆಗಿ ಬಂದೇ ಬರ್ತದೆ. ನೋಡಿ, ಅನುಭೋಗಿಯು ಅಂದ್ರೆ ಈ ಒಂದು ಪ್ರಶ್ನೆಯನ್ನು ಕೇಳಿದಾಗ ಮೊಟ್ಟ ಮೊದಲು ನಾವು ಅದರ ಒಂದು ಪೀಠಿಕೆಯನ್ನು ಬರೆಯಲೇಬೇಕಾಗುತ್ತೆ. ಅನುಭೋಗಿಯು ನಿರ್ದಿಷ್ಟ ಆದಾಯ ಮತ್ತು ನಿಗದಿತ ಮಾರುಕಟ್ಟೆ ಬೆಲೆಯಲ್ಲಿ ಖರೀದಿಸಬಹುದಾದಂತಹ ಎರಡು ಸರಕುಗಳ ಎಲ್ಲಾ ಸಂಯೋಜನೆಗಳು, ಎಲ್ಲಾ ಸಂಯೋಜನೆಗಳ ಸಂಗ್ರಹವನ್ನೇ ನಾವು ಏನಂತ ಹೇಳ್ತೀವಿ? ಬಜೆಟ್ ಗಣ ಅಂತ ನಾವು ಹೇಳ್ತೀವಿ. ಒಬ್ಬ ಅನುಭೋಗಿ ಹತ್ತಿರ ಒಂದು ನಿರ್ದಿಷ್ಟ ಆದಾಯ ಇರುತ್ತೆ. ಆ ಆದಾಯದಲ್ಲಿ ಅವನು ಏನ್ ಮಾಡ್ಬೇಕು? ನಿಗದಿತವಾದಂತಹ ಮಾರುಕಟ್ಟೆ ಬೆಲೆಯಲ್ಲಿ ಖರೀದಿಸಬಹುದಾದಂತ ಎರಡು ಸರಕುಗಳ ಎಲ್ಲಾ ಸಂಯೋಜನೆಗಳ ಸಂಗ್ರಹ ಇರುತ್ತಲ್ವಾ, ಅದೇ ಬಜೆಟ್ ಗಣ ಎಂದು ನಾವು ಕರಿತೇವೆ. ಈ ಬಜೆಟ್ ಗಣವು ಅನುಭೋಗಿಯ ಆದಾಯಕ್ಕೆ ಸಮನಾಗಿ ಸಂಯೋಜನೆಗಳಿಲ್ಲದೆ ಆದಾಯಕ್ಕಿಂತ ಕಡಿಮೆ ವೆಚ್ಚದ ಸಂಯೋಜನೆಗಳನ್ನು ಒಳಗೊಂಡಿರುತ್ತದೆ. ನೆನ್ಪಿಟ್ಕೊಳ್ರಿ, ಇಷ್ಟು ಪೀಠಿಕೆ ಬರೆದ್ರೆ ಸಾಕು. ನೆಕ್ಸ್ಟ್ ಇದು ಆದ ನಂತರ ಇಲ್ಲಿ ನೋಡಿ, ನಿಮ್ಗೆ ಈಸಿಯಾಗಿ ಅರ್ಥ ಆಗುವ ತರ ಹೇಳ್ಬಿಡ್ತೇನೆ. ಮಾರುಕಟ್ಟೆ ಒಳಗಡೆ ಮಾವಿನ ಹಣ್ಣು ಮತ್ತು ಬಾಳೆಹಣ್ಣು ಎರಡು ಸರಕುಗಳನ್ನು ತಾನು ತನ್ನಲ್ಲಿ ಇರುವಂತಹ ಒಟ್ಟು ಆದಾಯದಲ್ಲಿ ಮಾತ್ರ ಅವನು ಖರೀದಿ ಮಾಡ್ಕೊಳ್ಬೇಕಾಗತ್ತೆ. ಉದಾಹರಣೆ ಇಪ್ಪತ್ತು ರೂಪಾಯಿ ಇದೆ ಅಂತ ತಿಳ್ಕೊಳ್ರಿ ಒಬ್ಬ ಅನುಭೋಗಿ ಹತ್ತಿರ. ಆ ಇಪ್ಪತ್ತು ರೂಪಾಯಿದಲ್ಲಿ ಮಾತ್ರ ಅವನು ಎರಡು ಸರಕುಗಳನ್ನು ಕೊಂಡುಕೊಳ್ಬೇಕು. ಅಂದ್ರೆ ಒಂದು ಮಾರುಕಟ್ಟೆಯಲ್ಲಿ ಮಾ ಬೆಲೆ, ಆ ಬೆಲೆಗೆ ನಿಗದಿತವಾಗಿರುವಂತ ಬೆಲೆಯಲ್ಲೇ ಅವನು ಎರಡು ಸರಕುಗಳನ್ನು ಇಪ್ಪತ್ತಕ್ಕೆ ಇಪ್ಪತ್ತು ರೂಪಾಯಿದಲ್ಲೇ ಎರಡು ಸರಕುಗಳನ್ನು ಕೊಂಡುಕೊಂಡ್ರೆ ಅವನ ಬಜೆಟ್ ಗಣ ಯಾವಾಗ್ಲೂ ಆ ಸಮವಾಗಿರ್ತದೆ. ಒಂದ್ ವೇಳೆ ಇಪ್ಪತ್ತು ರೂಪಾಯಿಕ್ಕಿಂತ ಕೆಳಗಡೆ ಅವನು ಎರಡು ಸರಕುಗಳನ್ನು ತೆಗೆದುಕೊಂಡ್ರೆ ಅವನ ಒಂದು ಆ ಏನಾಗ್ತದೆ, ಬಜೆಟ್ ರೇಖೆ ಕೆಳಮುಖವಾಗಿರ್ತದೆ. ಆ ಬಜೆಟ್ ಗಣ ರೇಖೆಗಿಂತ ಕೆಳದ ಕೆಳಗೆ ಇರುತ್ತೆ. ಒಂದ್ ವೇಳೆ ಇಪ್ಪತ್ತು ರೂಪಾಯಿಕ್ಕಿಂತ ಮೀರಿ ಅವನೇನಾದ್ರೂ ಎರಡು ಸರಕುಗಳನ್ನು ತೆಗೆದುಕೊಂಡ್ರೆ ಅದು ಬಜೆಟ್ ಗಣ ಮೀರಿ ಮೇಲ್ಗಡೆ ಹೋಗಿರುತ್ತೆ. ನೋಡಿ, ಇಲ್ಲಿ ಬಂದು ಜೀರೋ ಜೀರೋ ಮಾವಿನ ಹಣ್ಣು ಮತ್ತೆ ಬಾಳೆಹಣ್ಣನ್ನು ಜಿ ಸೊನ್ನೆ ಒಂದೇ ಸೊನ್ನೆ ತಗೊಂಡ, ಜೀರೋ ಬಾಳೆಹಣ್ಣು ತೆಗೆದುಕೊಂಡಿಲ್ಲ, ಒಂದೇ ಮಾವಿನ ಹಣ್ಣು ತೆಗೆದುಕೊಂಡಿದ್ದಾನೆ. ಹಾಗಾದ್ರೆ ಒಂದು ಮಾವಿನ ಹಣ್ಣಿನ ರೂಪಾಯಿ ಐದು ರೂಪಾಯಿ, ಒಂದು ಬಾಳೆಹಣ್ಣಿನ ರೂಪಾಯಿ ಐದು ರೂಪಾಯಿ. ಹಾಗಾದ್ರೆ ಒಂದು ಬಾಳೆಹಣ್ಣನ್ನು ತೆಗೆದುಕೊಂಡ್ರೆ ಐದು ರೂಪಾಯಿ, ಒಂದು ಮಾವಿನ ಹಣ್ಣು ಎರಡು ತೆಗೆದುಕೊಂಡ್ರೆ ಹತ್ತು ರೂಪಾಯಿ ಆಗುತ್ತೆ. ಎರಡು ಬಾಳೆಹಣ್ಣು ಎರಡು ಮಾವಿನ ಹಣ್ಣು ತಗೊಂಡ್ರೆ ಇಪ್ಪತ್ತು ರೂಪಾಯಿ ಆಗುತ್ತೆ. ಹೌದಾ? ಈ ರೀತಿಯಲ್ಲಿ ನೋಡಿ, zero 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 one zero two zero three zero four ಇವೆಲ್ಲವೂ ಕೂಡ ಬಜೆಟ್ ಅವನ ಆದಾಯಕ್ಕೆ ಕೆಳಗಡೆ ಇರುವಂತದ್ದು, ಸಮವಾಗಿರ್ತದೆ, ಕೆಳಗಡೆ ಇರ್ತದೆ. ಒಂದು ಮಾವಿ ಬಾಳೆಹಣ್ಣು ತೆಗೆದುಕೊಂಡ್ರೆ ಐದು ರೂಪಾಯಿ, ಇನ್ನು ಹದಿನೈದು ರೂಪಾಯಿ ಉಳಿತದೆ ಆರಾಮಾಗಿ. ಒಂದು ಇವು ಎಲ್ಲವೂ ಕೂಡ ಬಜೆಟ್ ಗಣದ ಒಳಗಡೆನೆ ಬರ್ತದೆ. ಓಕೆ, ಬಜೆಟ್ ಗಣಕ್ಕೆ ಸಮವಾಗಿರ್ತದೆ. ಇಷ್ಟೆಲ್ಲ ಹಾಕಿ ಇದು ಕೂಡ ಬರೆದು ನೀವು ರೇಖೆಯನ್ನು ಓ ಎಕ್ಸ್ ರೇಖೆ, ಓ ವೈ ಲಂಬಾಕ್ಷ ಇವೆರಡನ್ನು ಕೂಡ ಹಾಕ್ಬೇಕು, ಬಾಳೆಹಣ್ಣು ಮತ್ತು ಮಾವಿನ ಹಣ್ಣು ಬಜೆಟ್ ಗಣ.
P one X one plus P two X two is equal to M. ಈ ರೀತಿಯಲ್ಲಿ ನೀವು ರೇಖೆಯನ್ನು ರಚಿಸಿಬಿಟ್ರೆ ಸಾಕು. ಇಷ್ಟ ಆಮೇಲೆ ನೀವು ರೇಖೆಯನ್ನು ರಚಿಸಿ ಬಜೆಟ್ ಪರಿಮಿತಿಯಿಂದಾಗಿ ಅನುಭೋಗಿಯ ತ್ರೀ ತ್ರೀ ಮತ್ತೆ ಫೋರ್ ಫೈವ್ ಸಂಯೋಜನೆಗಳು, ಅಂದ್ರೆ ಮೂರು ಮಾವಿನ ಹಣ್ಣು ಮೂರು ಬಾಳೆಹಣ್ಣನ್ನು ತೆಗೆದುಕೊಂಡ್ರೆ ಅವನ ಒಂದು ಆದಾಯಕ್ಕಿಂತ ಮೀರಿ ಅವನು ಸರಕುಗಳನ್ನು ಕೊಂಡುಕೊಂಡಿರ್ತಾನೆ, ಅದು ಬಜೆಟ್ ಗಣಕ್ಕಿಂತ ಮೇಲೆ ಹೋಗಿರ್ತದೆ. ಅಂದ್ರೆ ಮೂರು ಆ ಮೂರು ಬಾಳೆ ಬಾಳೆಹಣ್ಣು ತೆಗೆದುಕೊಂಡ್ರೆ ಮೂರೈದು ಹದಿನೈದು ಆಯ್ತು, ಮಾವಿನ ಹಣ್ಣು ಮೂರು ತಗೊಂಡ್ರೆ ಹದಿನೈದು, ಮೂವತ್ತು ರೂಪಾಯಿ ಆಯ್ತು. ಅವನಲ್ಲಿ ಇರುವುದು ಬರೀ ಇಪ್ಪತ್ತು ರೂಪಾಯಿ. ಹಾಗಾಗಿ ಇವೆಲ್ಲವೂ ಕೂಡ ಎರಡು ಅವನ ಸಂಯೋಜನೆಗಳು ಮೀರಿ ಹೋಗಿರ್ತದೆ. ಇಲ್ಲಿ ಅನುಭೋಗಿಯ ಪೂರ್ಣ ಆದಾಯವನ್ನು ಬಾಳೆಹಣ್ಣಿನ ಒಂದ್ ಮೇಲೆ ಮತ್ತು ಲಂಬಾಂತರ ಛೇದಕ ಎಂ ಪಿ ಟು ಅನುಭೋಗಿಯ ಒಂದು ಪೂರ್ಣ ಆದಾಯವನ್ನು ಮಾವಿನ ಹಣ್ಣಿನ ಮೇಲೆ ವೆಚ್ಚ ಮಾಡುತ್ತಾ ಆ, ಮಾಡುತ್ತೇನೆ ಎಂದು ಸೂಚಿಸುತ್ತದೆ. ಇಷ್ಟು ನೀವು ಬರೆದ್ಬಿಟ್ರೆ ನಿಮ್ಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಸಿಗುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.